ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ಚೈತ್ರ ಗೌರಿಯ ಪೂಜೆ. ಚೈತ್ರ ಗೌರಿಯನ್ನು ಪ್ರತಿಯೊಬ್ಬರೂ ಮಾಡಬೇಕು. ಚೈತ್ರ ಮಾಸದ ಶುಕ್ಲ ಪಕ್ಷದ ತೃತೀಯದಂದು ಶಿವಪಾರ್ವತಿಯರ ವಿವಾಹ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ಸುವಾಸಿನಿಯರು ಕೂಡ ಗೌರಿ ಪೂಜೆಯನ್ನು ಅವಶ್ಯವಾಗಿ ಮಾಡಬೇಕು. ಮರದ ತೊಟ್ಟಿಲಲ್ಲಿ ಅಥವಾ ಲೋಹದ ತೊಟ್ಟಿಲಲ್ಲಿ ನಾವು ಶಿವಪಾರ್ವತಿಯರನ್ನು ಕೂಡಿಸಬೇಕು. ಒಂದು ತಿಂಗಳು ಕಾಲ ನಾವು ಈ ಪೂಜೆಯನ್ನು ಮಾಡಬೇಕು. ಪ್ರತಿನಿತ್ಯವೂ ಆರತಿಯನ್ನು ಮಾಡಿ ತೊಟ್ಟಿಲು ಸೇವೆಯನ್ನು ಮಾಡಬೇಕು. ಈ ರೀತಿಯಾಗಿ ನಂತರ ಹಾಡುಗಳನ್ನು ಹೇಳಿಕೊಂಡು ಡೋಲೋತ್ಸವವನ್ನು ಮಾಡಬೇಕು. ದವನದಿಂದ ನಿತ್ಯ ಪೂಜೆ ಮಾಡಬೇಕು. ಕಳಶ ಸ್ಥಾಪನೆ ಮಾಡಿಕೊಳ್ಬೇಕು. ಒಂದು ತಟ್ಟೆಯಲ್ಲಿ ಮಣ್ಣನ್ನು ಹಾಕಿ ಗೋಧಿ ಪೈರು ಅಥವಾ ರಾಗಿ ಪೈರನ್ನು ಬೆಳೆಸಬೇಕು. ಎರಡನೇ ವಾರದಲ್ಲಿ ಆ ಪೈರಿಗೆ ಪೂಜೆಯನ್ನು ಮಾಡಬೇಕು. ಪ್ರತಿನಿತ್ಯ ಅರಿಶಿನ, ಕುಂಕುಮ, ಹೂವು, ನೈವೇದ್ಯ, ಆರತಿ, ಪೂಜೆ. ಶುಕ್ರವಾರ, ಮಂಗಳವಾರ ತದಿಗೆ ದಿವಸ ವಿಶೇಷವಾಗಿ ಮಾವಿನಕಾಯಿಂದ ಮಾಡಿರ್ತಕ್ಕಂಥ ಕೋಸಂಬರಿ ಪಾನಕಗಳನ್ನು ಮಾಡಿ ನೈವೇದ್ಯವನ್ನು ಮಾಡಿ ಸುವಾಸಿನಿಯರಿಗೆ ಕಾಲು ತೊಳೆದು ಅರಿಶಿನ, ಕುಂಕುಮ ಮತ್ತು ಉಡಿ ಸಾಮಾನುಗಳನ್ನು ಕೊಡಬೇಕು. ಇದಕ್ಕೆ ಹೇಗೆ ಎಲ್ಲ ನಾವು ಸಿದ್ಧತೆ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ಹೋದ ಸಾರಿ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇವತ್ತು ನಾನು ಪೂಜೆಯನ್ನು ಮಾತ್ರ ತೋರಿಸ್ತೀನಿ. ಚೈತ್ರ ಗೌರಿ ಷೋಡಷೋಪಚಾರ ಪೂಜೆ. ಆವಾಹನೆಯನ್ನು ಮಾಡಬೇಕು. ಮೊದಲು ಕೈಯಲ್ಲಿ ಹೂವು ಮಂತ್ರಾಕ್ಷತೆಯನ್ನು ಇಟ್ಕೊಂಡು ಸುಮಧ್ಯಮಾಂ ಸುವಾಸನಾಂ ಚಂದ್ರಬಿಂಬಾಧರಾನ್ವಿತಾಂ ಆವಾಹಯಾಮಿ ದೇವಿಂ ತ್ವಾಂ ಸರ್ವದ ಶುಭಕಾರಿಣೀಂ ಮಹಾರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರ್ಯೈ ನಮಃ ಆವಾಹಯಾಮಿ ಆವಾಹನಂ ಸಮರ್ಪಯಾಮಿ. ನಾವು ಪ್ರತಿಯೊಂದು ಷೋಡಶೋಪಚಾರ ಪೂಜೆ ಮಾಡುವಾಗಲೂ ಮಹಾರುದ್ರ ದೇವರ ತೊಡೆಯ ಮೇಲೆ ಅರ್ಧನಾರೀಶ್ವರಳಾಗಿ ಪಾರ್ವತಿ ದೇವಿ ಶಿವನ ಜೊತೆಯಲ್ಲಿ ಕುಳಿತಿದ್ದಾಳೆ ಅಂತ ಹೇಳಿ ಅನುಸಂಧಾನ ಮಾಡಿಕೊಂಡು ಪತಿ ಪತ್ನಿಯರಿಬ್ಬರಿಗೂ ನಾವು ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಈಗ ಆಸನ, ಹೂ ಅಕ್ಷತೆಗಳನ್ನು ಪೀಠದಲ್ಲಿ ಹಾಕಬೇಕು. ರೌಪ್ಯೇಣ ಚಾಸನಂ ರತ್ನಮಾಣಿಕ್ಯ ಶೋಭಿತಂ ಮಯಾನೀತಂ ಗೃಹಾಣ ತ್ವಂ ಗೌರಿ ಕಾಮಾರಿ ವಲ್ಲಭೆ ಮಹಾರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರಿಯೈ ನಮಃ ಆಸನಂ ಸಮರ್ಪಯಾಮಿ. ಈಗ ಪಾದ್ಯ. ಒಂದು ಉದ್ದರಣೆ ನೀರನ್ನು ದೇವಿಯ ಪಾದಗಳಿಗೆ ತೋರಿಸಿ ಅರ್ಘ್ಯಪಾತ್ರೆಗೆ ಬಿಡಬೇಕು. ಮಹಾದೇವಿ ಜಗನ್ನಾಥೆ ಶ್ವೇತಾಂಬರ ವಿಭೂಷಿತೆ ಪಾದ್ಯಂ ಗೃಹಾಣ ದೇವಿ ತ್ವಂ ಗಂಧಪುಷ್ಪಾಕ್ಷ ಐರ್ಯುತಂ ಮಹಾರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರಿಯೈ ನಮಃ ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಈಗ ಅರ್ಘ್ಯ. ಒಂದು ಉದ್ದರಣೆ ನೀರನ್ನು ದೇವಿಯ ಕೈಗಳಿಗೆ ತೋರಿಸಿ ಅರ್ಘ್ಯ ಪಾತ್ರೆಗೆ ಹಾಕಬೇಕು. ಗಂಧಪುಷ್ಪಾಕ್ಷ ತೈರ್ಯುಕ್ತಂ ದಿವ್ಯಂ ಸಂಪಾದಿತಂ ಮಯಾ ಅರ್ಘ್ಯಂ ಗೃಹಾಣ ದೇವಿ ತ್ವಂ ಮಯಾ ದತ್ತಂ ಸುರೇಶ್ವರಿ ಮಹಾರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರ್ಯೈ ನಮಃ ಹಸ್ತಯೋಃ ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ. ಆಚಮನ. ಒಂದು ಉದ್ದರಣೆ ನೀರನ್ನು ದೇವಿಗೆ ತೋರಿಸಿ ಅರ್ಘ್ಯ ಪಾತ್ರೆಗೆ ಹಾಕಬೇಕು.
ಕಾಮಾರಿ ವಲ್ಲಭೇ ದೇವಿ ಕರ್ವಾಚ ಮನಮಂಬಿಕೆ ನಿರಂತರಮಹಂ ವಂದೇ ಚರಣೌ ತವ ಪಾರ್ವತಿ. ಮಹರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರ್ಯೈ ನಮಃ ಆಚಮನೀಯಂ ಸಮರ್ಪಯಾಮಿ. ಈಗ ಮಧುಪರ್ಕ. ಒಂದು ಬಾಳೆಹಣ್ಣನ್ನು ಸುಲಿದು ಪಂಚಾಮೃತದಲ್ಲಿ ಅದ್ದು ತಾಂಬೂಲದಲ್ಲಿ ಇಟ್ಟು ಪ್ರೋಕ್ಷಣೆ ಮಾಡಬೇಕು. ದಧಿ ಮಧ್ವಾಜ್ಯ ಸಂಯುಕ್ತಂ ಶರ್ಕರಾಕ್ಷಿ ರಸ ಸಂಯುತಂ ಮಧುಪರ್ಕಂ ಗೃಹಣೇದಂ ಸರ್ವಾಭೀಷ್ಟ ಪ್ರದಾಯಿನಿ. ಮಹಾರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರ್ಯೈ ನಮಃ ಮಧುಪರ್ಕಂ ಸಮರ್ಪಯಾಮಿ. ಈಗ ಪಂಚಾಮೃತ ಸ್ನಾನ. ಹೂವನ್ನು ಹಾಲಿನಲ್ಲಿ ಅದ್ದಿ ದೇವಿಗೆ ಪ್ರೋಕ್ಷಣೆ ಮಾಡಬೇಕು. ಸುರಭೇಸ್ತು ಸಮುದ್ಭೂತಂ ದೇವಾನಾಮಪಿ ದುರ್ಲಭಂ ಪಯೋ ದದಾಮಿ ದೇವೇಶಿ ಸ್ನಾನಾರ್ಥಂ ಪ್ರತಿಗೃಹ್ಯತಾಂ. ಹಾಲಿನಲ್ಲಿ ಹೂವು ಅದ್ದಿ ಪ್ರೋಕ್ಷಣೆ ಮಾಡಬೇಕು. ಮಹರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರಿಯೈ ನಮಃ ಕ್ಷೀರೇಣ ಸ್ನಾಪಯಾಮಿ. ಈಗ ಮೊಸರಿನಿಂದ ಪ್ರೋಕ್ಷಣೆ ಮಾಡಬೇಕು. ಚಂದ್ರಮಂಡಲ ಸಂಕಾಶಂ ಸರ್ವದೇವ ಪ್ರಿಯಂ ಹಿ ತತ್ ದದಾಮಿ ದಧಿ ದೇವೇಶಿ ಸ್ನಾನಾರ್ಥಂ ಪ್ರತಿಗೃಹ್ಯತಾಂ. ಮಹರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರಿಯೈ ನಮಃ ದಧಿ ಸ್ನಾನಂ ಸಮರ್ಪಯಾಮಿ. ಈಗ ತುಪ್ಪದಿಂದ ಪ್ರೋಕ್ಷಿಸಬೇಕು. ಸುರಾಣ ಮಾಜ್ಯಮಾಹಾರಂ ಆಜ್ಯಂ ಯಜ್ಞೆ ಪ್ರತಿಷ್ಠಿತಂ ತೇಜಃ ಪವಿತ್ರಂ ಪರಮಂ ಸ್ನಾನಾರ್ಥಂ ಪ್ರತಿಗೃಹ್ಯತಾಂ. ಮಹರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರ್ಯೈ ನಮಃ ಘೃತಸ್ನಾನಂ ಸಮರ್ಪಯಾಮಿ. ಈಗ ಜೇನುತುಪ್ಪದಿಂದ ಪ್ರೋಕ್ಷಿಸಬೇಕು. ಇದಂ ಮಧು ಮಯಾ ದೇವಿ ದತ್ತಂ ತುಷ್ಟ್ಯರ್ಥಮೇವ ಚ ಗೃಹಾಣ ದೇವ ದೇವೇಶಿ ಮಮ ಶಾಂತಿಪ್ರದೋ ಭವ. ಮಹರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರ್ಯೈ ನಮಃ ಮಧುಸ್ನಾನಂ ಸಮರ್ಪಯಾಮಿ. ಈಗ ಸಕ್ಕರೆಯಿಂದ ಪ್ರೋಕ್ಷಣೆ ಮಾಡಬೇಕು. ಇಕ್ಷುದಂಡಾತ್ ಸಮುದ್ಭೂತಂ ಶರ್ಕರಾಂ ಮಧುರಾಂ ಶುಭಾಂ ಸ್ನಾನಯತೆ ಮಯಾ ದತ್ತಂ ಗೃಹಾಣ ಪರಮೇಶ್ವರಿ. ಮಹರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರ್ಯೈ ನಮಃ ಶರ್ಕರ ಸ್ನಾನಂ ಸಮರ್ಪಯಾಮಿ. ಈಗ ಎಳೆನೀರಿನಿಂದ ಪ್ರೋಕ್ಷಣೆ ಮಾಡಬೇಕು. ಮಹರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರ್ಯೈ ನಮಃ ಫಲೋದಕೇನ ಸ್ನಪಯಾಮಿ. ಫಲತೋಯೈ ಗಂಧತೋಯೈ ನಾರಿಕೇಲ ಕುಶೋದಕೈ ಸ್ನಾನಂ ಪುಣ್ಯ ಜಲೈರ್ಯುಕ್ತಂ ಗೃಹಾಣ ಸುರನಾಯಕಿ. ಹೂವಿನಿಂದ ನೀರು, ಗಂಧದ ನೀರು, ಎಳೆನೀರು, ದರ್ಬೆಯ ನೀರು ಇವುಗಳನ್ನು ಪ್ರೋಕ್ಷಣೆ ಮಾಡಬೇಕು. ಈಗ ಶುದ್ಧೋದಕ ಸ್ನಾನ. ದೇವರಿಗೆ ಪೂಜೆ ಆಗಿದ್ದರೆ ದೇವರ ತೀರ್ಥದಿಂದ ಪ್ರೋಕ್ಷಣೆ ಮಾಡಬೇಕು. ಗಂಗಾ ಗೋದಾವರಿ ಕೃಷ್ಣ ಗೌತಮಿ ನರ್ಮದಾ ಜಲೈಹಿ ಸ್ನಾನಾರ್ಥಂ ಅಹೃತಂ ಮಾತಃ ಸ್ವೀಕುರುಷ್ಟ ಹರಿಪ್ರಿಯೆ. ಮಹರುದ್ರದೇವ ವಾಮಾಂಕಸ್ಥಿತ ಮಂಗಳಗೌರ್ಯೈ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಸ್ನಾನಾಂಗ ಮಾಚನಂ ಸಮರ್ಪಯಾಮಿ. ಈಗ ವಸ್ತ್ರ, ಗೆಜ್ಜೆ ವಸ್ತ್ರವನ್ನು ದೇವಿಗೆ ಸಮರ್ಪಿಸಬೇಕು. ವಸ್ತ್ರಂ ಚ ಸೋಮದೈವತ್ಯಂ ಲಜ್ಜಾಯಾಸ್ತು ನಿವಾರಣಂ ಪ್ರಯಚ್ಛಾಮಿ ತವ ಪ್ರೀತ್ಯೈ ಮಮೇಷ್ಟಾರ್ಥ ಪ್ರದಾ ಭವ. ಪೀತವಸ್ತ್ರದ್ವಯಂ ದೇವಿ ತುಭ್ಯಂ ದಾಸ್ಯಾಮಿ ಪಾರ್ವತಿ ಚಂದ್ರಮೌಳಿ ಪ್ರಿಯೇ ದೇವಿ ಸದಾ ಮೇ ವರದಾ ಭವ. ಮಹರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರ್ಯೈ ನಮಃ ವಸ್ತ್ರಯುಗ್ಮಂ ಸಮರ್ಪಯಾಮಿ. ಈಗ ಮಾಂಗಲ್ಯ ಸಮರ್ಪಣೆ. ಮಾಂಗಲ್ಯವನ್ನು ಕಟ್ಟಬೇಕು. ಕಟ್ಟಿದರೆ ಅದನ್ನು ಮುಟ್ಟಿದ್ರೆ ಸಾಕು. ಅರಿಶಿನ ದಾರ ಕೊಂಬು ಕೂಡ ಕಟ್ಟಬಹುದು, ಮಾಂಗಲ್ಯವನ್ನು ಕಟ್ಟಬಹುದು. ಮಾಂಗಲ್ಯಂ ಮಣಿ ಸಂಯುಕ್ತ ಮುಕ್ತಾಫಲ ಸುಮನ್ವಿತಂ ಉತ್ತಮಂ ಗುಣಸೂತ್ರಂ ಗೃಹಾಣ ಶುಭಲಕ್ಷದೆ. ಈಗ ಆಭರಣವನ್ನು ಕೂಡ ಅಲಂಕಾರ ಮಾಡಿರ್ತೀವಿ, ಇದನ್ನು ಮುಟ್ಟಿದ್ರೆ ಸಾಕು. ವಜ್ರಮಾಣಿಕ್ಯ ವೈಢೂರ್ಯ ಮುಕ್ತಾ ವಿದ್ರುಮ ಮಂಡಿತಂ ಪುಷ್ಪರಾಗ ಸಮಾಯುಕ್ತಂ ಭೂಷಣಂ ಪ್ರತಿಗೃಹ್ಯತಾಂ. ಕಿರೀಟಹಾರ ಕೇಯೂರ ಕಂಕಣಾದಿ ವಿಭೂಷಣೈಃ ಅಲಂಕರೋಮಿ ತ್ವಾಂ ಭಕ್ತ್ಯಾ ಸರ್ವಾಲಂಕಾರಕಾರಿಣಿ. ಮಹರುದ್ರದೇವ ವಾಮಾಂಕಸ್ಥಿತ ಮಂಗಳಗೌರ್ಯೈ ನಮಃ ಆಭರಣಾನಿ ಸಮರ್ಪಯಾಮಿ. ಈಗ ಗಂಧ, ಹೂವನ್ನು ಗಂಧದಲ್ಲಿ ಅದ್ದಿ ದೇವಿಗೆ ಹಚ್ಚಬೇಕು. ಕುಂಕುಮಾಗುರು ಕರ್ಪೂರ ಕಸ್ತೂರಿ ಚಂದನಾದಿಕಂ ವಿಲೇಪನಂ ಮಹಾದೇವಿ ಗಂಧಂ ಸ್ವೀಕುರು ಶಾಂಕರಿ. ಗಂಧಂ ಗೃಹಾಣ ದೇವೇಶಿ ಉತ್ತಮಂ ದಿವ್ಯಚಂದನಂ ವಿಲೇಪನಂ ಸುರಾಧೀಶೆ ಪ್ರೀತ್ಯರ್ಥಂ ಪ್ರತಿಗುಹ್ಯತಾಂ. ಮಹರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರ್ಯೈ ನಮಃ ದಿವ್ಯ ಪರಿಮಳಗಂಧಾನ್ ಸಮರ್ಪಯಾಮಿ. ಈಗ ಹಳದಿ ಅಕ್ಷತೆಯನ್ನು, ಮಂತ್ರಾಕ್ಷತೆಯನ್ನು ದೇವಿಗೆ ಏರಿಸಬೇಕು. ರಂಜಿತಾಃ ಕುಂಕುಮೌಘೇನ ಹರಿದ್ರಾಕ್ತಸ್ತ ಅಕ್ಷತಾಃ ತವಾಲಂಕರಣಾರ್ಥಾಯ ಪ್ರದತ್ತಾಃ ಸರ್ವಮಂಗಳೇ. ಶಾಲಿಯಾನ್ ಚಂದ್ರಸಂಕಾಶಾನ್ ಹರಿದ್ರಾ ಮಿಶ್ರಿತಾನ್ ಶುಭಾನ್ ಅಕ್ಷತಾಂಶ್ಚ ಅರ್ಪಯೇ ತುಭ್ಯಂ ಗೃಹಾಣ ಪರಮೇಶ್ವರಿ. ಮಹಾರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರ್ಯೈ ನಮಃ ಅಕ್ಷತಾನ್ ಸಮರ್ಪಯಾಮಿ. ಈಗ ಹರಿದ್ರಾ ಚೂರ್ಣ, ಅರಿಶಿನವನ್ನು ಹಚ್ಚಬೇಕು. ಸೌಭಾಗ್ಯ ಶುಭದೇ ದೇವಿ ಸರ್ವಮಂಗಲದಾಯಿನಿ ಹರಿದ್ರಾಂ ತೇ ಪ್ರದಸ್ಯಾಮಿ ಗೃಹಾಣ ಪರಮೇಶ್ವರಿ. ಶಾಲಿಯಾನ್ ಚಂದ್ರಸಂಕಾಶಾನ್ ಹರಿದ್ರಾ ಮಿಶ್ರಿತಾನ್ ಶುಭಾನ್ ಅಕ್ಷತಾಂಶ್ಚಾರ್ಪಯೇ ತುಭ್ಯಂ ಗೃಹಾಣ ಪರಮೇಶ್ವರಿ. ಮಹರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರ್ಯೈ ನಮಃ ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಈಗ ಕುಂಕುಮ ಚೂರ್ಣ, ಕುಂಕುಮವನ್ನು ಏರಿಸಬೇಕು. ಕುಂಕುಮಂ ಕಾಂತಿದಂ ದಿವ್ಯಂ ಸರ್ವಕಾರ್ಯಫಲಪ್ರದಂ ಕುಂಕುಮೇನಾರ್ಚಿತೆ ದೇವಿ ಗೃಹಾಣ ವರದಾ ಭವ. ಮಹರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರ್ಯೈ ನಮಃ ಕುಂಕುಮಚೂರ್ಣಂ ಸಮರ್ಪಯಾಮಿ. ಈಗ ಸಿಂಧೂರ ಚೂರ್ಣ.
ಮಂಗಳ ದ್ರವ್ಯ, ಸಿಂಧೂರ, ಕಾಡಿಗೆ, ಗಂಧೋಡಿ ಇತ್ಯಾದಿಗಳನ್ನು ಈಗ ಸಮರ್ಪಣೆ ಮಾಡಬೇಕು. ಹರಿದ್ರಾ ಕುಂಕುಮಂ ಚೈವ ಸಿಂಧೂರಂ ಕಜ್ಜಲಾಧಿಕಂ ನೀಲಲೋಹಿತ ತಾಟಾಂಕೆ ಮಾಂಗಲ್ಯ ದ್ರವ್ಯಮೀಶ್ವರಿ ಮಹರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರ್ಯೈ ನಮಃ ಸಿಂಧೂರಚೂರ್ಣಂ ಮಂಗಳದ್ರವ್ಯಾಣಿ ಚ ಸಮರ್ಪಯಾಮಿ. ಈಗ ಪುಷ್ಪಮಾಲಿಕೆಯನ್ನು ಹಾಕಬೇಕು. ಚಂಪಕ ಕುಂದಮಂದಾರ ಮಾಲತಿ ಬೃಹತಿ ಸುಮೈಹಿ ಪುಷ್ಪೈರ್ಬೀಲ್ವ ದಳೋಪೇತೈಃ ಪೂಜಯಾಮಿ ಶಿವಪ್ರಿಯಾಂ. ಜಾಜಿ ಪುನ್ನಾಗ ಮಂದಾರ ಕೇತಕಿ ಚಂಪಕಾನಿ ಚ ಪುಷ್ಪಾಣಿ ತವ ಪೂಜಾರ್ಥಮರ್ಪಯಾಮಿ ಸದಾಶಿವೆ. ಮಹರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರ್ಯೈ ನಮಃ ಪುಷ್ಪಮಾಲಿಕಾಂ ಸಮರ್ಪಯಾಮಿ. ಅಥ ಅಂಗಪೂಜೆ. ಈಗ ಮಂತ್ರಾಕ್ಷತೆಯಿಂದ ಅಂಗಪೂಜೆಯನ್ನು ಮಾಡಬೇಕು. ಶ್ರೀ ಉಮಾಯೈ ನಮಃ ಪಾದೌ ಪೂಜಯಾಮಿ. ಗೌರ್ಯೈ ನಮಃ ಗುಲ್ವೌ ಪೂಜಯಾಮಿ. ಶ್ವೇತವಸನಾಯೈ ನಮಃ ಜಂಘೆ ಪೂಜಯಾಮಿ. ಪಾರ್ವತ್ಯೈ ನಮಃ ಜಾನುನಿ ಪೂಜಯಾಮಿ. ಜಗನ್ಮಾತ್ರೇ ನಮಃ ಕಟಿಂ ಪೂಜಯಾಮಿ. ಮೂಲಪ್ರಕೃತೈ ನಮಃ ನಾಭಿಂ ಪೂಜಯಾಮಿ. ಅಂಬಿಕಾಯೈ ನಮಃ ಉದರಂ ಪೂಜಯಾಮಿ. ಅನ್ನಪೂರ್ಣಾಯೈ ನಮಃ ಸ್ತನೌ ಪೂಜಯಾಮಿ. ಶಿವಸುಂದರ್ಯೈ ನಮಃ ವಕ್ಷಸ್ಥಲಂ ಪೂಜಯಾಮಿ. ಮಹಾಬಲಾಯೈ ನಮಃ ಬಾಹು ಪೂಜಯಾಮಿ. ವರಪ್ರದಾಯೈ ನಮಃ ಹಸ್ತಾನ್ ಪೂಜಯಾಮಿ. ಕಂಬುಕಂಠೈ ನಮಃ ಕಂಠಂ ಪೂಜಯಾಮಿ. ಬ್ರಹ್ಮವಿದ್ಯಾಯೈ ನಮಃ ಜಿಹ್ವಾಂ ಪೂಜಯಾಮಿ. ಶಾಂಕರ್ಯೈ ನಮಃ ಮುಖಂ ಪೂಜಯಾಮಿ. ಶ್ರಿಯೈ ನಮಃ ನೇತ್ರೇ ಪೂಜಯಾಮಿ. ರುದ್ರಾಣ್ಯೈ ನಮಃ ಕರ್ಣೌ ಪೂಜಯಾಮಿ. ಸರ್ವಮಂಗಳಾಯೈ ನಮಃ ಲಲಾಟಂ ಪೂಜಯಾಮಿ. ಸರ್ವೇಶ್ವರ್ಯೈ ನಮಃ ಶಿರಂ ಪೂಜಯಾಮಿ. ಚೈತ್ರಗೌರ್ಯೈ ನಮಃ ಸರ್ವಾಣ್ಯಂಗಾನಿ ಪೂಜಯಾಮಿ. ಈಗ ಪತ್ರಪೂಜೆ, ಪತ್ರಗಳಿಂದ ಪೂಜೆಯನ್ನು ಮಾಡಬೇಕು. ಶ್ರೀ ಉಮಾಯೈ ನಮಃ ಬಿಲ್ವಪತ್ರಂ ಸಮರ್ಪಯಾಮಿ. ಗೌರ್ಯೈ ನಮಃ ಚಂಪಕಪತ್ರಂ ಸಮರ್ಪಯಾಮಿ. ಪಾರ್ವತ್ಯೈ ನಮಃ ದೂರ್ವಪತ್ರಂ ಸಮರ್ಪಯಾಮಿ. ಜಗನ್ಮಾತ್ರೈ ನಮಃ ಅರ್ಕಪತ್ರಂ ಸಮರ್ಪಯಾಮಿ. ಜಗತ್ಪ್ರತಿಷ್ಠಾಯೈ ನಮಃ ಕರವೀರಪತ್ರಂ ಸಮರ್ಪಯಾಮಿ. ಅನ್ನಪೂರ್ಣೈ ನಮಃ ತುಳಸೀಪತ್ರಂ ಸಮರ್ಪಯಾಮಿ. ಶಿವಸುಂದರ್ಯೈ ನಮಃ ದಾಡಿಮಪತ್ರಂ ಸಮರ್ಪಯಾಮಿ. ಅಂಬಿಕಾಯೈ ನಮಃ ದತ್ತೂರಪತ್ರಂ ಸಮರ್ಪಯಾಮಿ. ವರದಪ್ರದಾಯೈ ನಮಃ ಮಲ್ಲಿಕಾಪತ್ರಂ ಸಮರ್ಪಯಾಮಿ. ಕಂಬುಕಂಠೈ ನಮಃ ಯೂಥಿಕಾಪತ್ರಂ ಸಮರ್ಪಯಾಮಿ. ಬ್ರಹ್ಮವಿದ್ಯಾಯೈ ನಮಃ ಜಾಜೀಪತ್ರಂ ಸಮರ್ಪಯಾಮಿ. ಶಿವಾಯೈ ನಮಃ ಮರುಕಪತ್ರಂ ಸಮರ್ಪಯಾಮಿ. ತ್ರಿಪುರಸುಂದರ್ಯೈ ನಮಃ ದವನಪತ್ರಂ ಸಮರ್ಪಯಾಮಿ. ತ್ರಿಪುರೈಶ್ಚರ್ಯೈ ನಮಃ ನಿಂಬಪತ್ರಂ ಸಮರ್ಪಯಾಮಿ. ರುದ್ರಾಣ್ಯೈ ನಮಃ ಕಾಮಸಂಜೀವಿನಿ ಪತ್ರಂ ಸಮರ್ಪಯಾಮಿ. ಹರಿಪ್ರಿಯಾಯೈ ನಮಃ ವಿಷ್ಣುಕಾಂತಿಪತ್ರಂ ಸಮರ್ಪಯಾಮಿ. ಚೈತ್ರಗೌರ್ಯೈ ನಮಃ ಪತ್ರಪೂಜಂ ಸಮರ್ಪಯಾಮಿ. ಅಥ ಪುಷ್ಪಪೂಜಾ. ಈಗ ಹೂಗಳಿಂದ ಪೂಜೆಯನ್ನು ಮಾಡಬೇಕು. ಶ್ರೀ ಗಿರಿಜಾಯೈ ನಮಃ ಮಲ್ಲಿಕಾ ಪುಷ್ಪಂ ಸಮರ್ಪಯಾಮಿ. ದಾಕ್ಷಾಯಿಣ್ಯೈ ನಮಃ ಜಾಜಿ ಪುಷ್ಪಂ ಸಮರ್ಪಯಾಮಿ. ಉಮಾಯೈ ನಮಃ ಕರವೀರ ಪುಷ್ಪಂ ಸಮರ್ಪಯಾಮಿ. ದುರ್ಗಾಯೈ ನಮಃ ಕಮಲಪುಷ್ಪಂ ಸಮರ್ಪಯಾಮಿ. ಗೌರ್ಯೈ ನಮಃ ಪುನ್ನಾಗ ಪುಷ್ಪಂ ಸಮರ್ಪಯಾಮಿ. ಕಾಳ್ಯೈ ನಮಃ ಸೇವಂತಿಕಾ ಪುಷ್ಪಂ ಸಮರ್ಪಯಾಮಿ. ಹೈಮವತ್ಯೈ ನಮಃ ಕುಂದಕ ಪುಷ್ಪಂ ಸಮರ್ಪಯಾಮಿ. ಈಶ್ವರವಲ್ಲಭಾಯೈ ನಮಃ ಚಂಪಕ ಪುಷ್ಪಂ ಸಮರ್ಪಯಾಮಿ. ಶಿವಾಯೈ ನಮಃ ಕೇತಕಿ ಪುಷ್ಪಂ ಸಮರ್ಪಯಾಮಿ. ಭವಾನ್ಯೈ ನಮಃ ಉತ್ಪಲ ಪುಷ್ಪಂ ಸಮರ್ಪಯಾಮಿ. ರುದ್ರಾಣ್ಯೈ ನಮಃ ಪಾರಿಜಾತ ಪುಷ್ಪಂ ಸಮರ್ಪಯಾಮಿ. ಶರ್ವಾಣ್ಯೈ ನಮಃ ಜಪಾ ಪುಷ್ಪಂ ಸಮರ್ಪಯಾಮಿ. ಸರ್ವಮಂಗಳಾಯೈ ನಮಃ ಸ್ಥಳದ ಪದ್ಮಪುಷ್ಪಂ ಸಮರ್ಪಯಾಮಿ. ಅರ್ಪಣಾಯೈ ನಮಃ ನಂದ್ಯಾವರ್ತ ಪುಷ್ಪಂ ಸಮರ್ಪಯಾಮಿ. ಜಗನ್ಮಂಗಳಾಯೈ ನಮಃ ದಾಡಿಮ ಪುಷ್ಪಂ ಸಮರ್ಪಯಾಮಿ. ಜಗಜ್ಜನನ್ಯೈ ನಮಃ ಪಾಟಲಿ ಪುಷ್ಪಂ ಸಮರ್ಪಯಾಮಿ. ಶಿವವಲ್ಲಭಾಯೈ ನಮಃ ಕಲ್ಹಾರ ಪುಷ್ಪಂ ಸಮರ್ಪಯಾಮಿ. ಶ್ರೀ ಚೈತ್ರಗೌರ್ಯೈ ನಮಃ ನಾನಾವಿಧ ನಾನಾವರ್ಣ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ಈಗ ಅಷ್ಟೋತ್ತರ ಶತನಾಮ ಪೂಜೆ. ಒಂದು ತಟ್ಟೆಯಲ್ಲಿ ಅಥವಾ ವಿಳೆದೆಲೆಯಲ್ಲಿ ಮೊದಲು ಸ್ವಲ್ಪ ಅರ್ಶಿಣವನ್ನು ಹಾಕಿ ನಂತರ ಕುಂಕುಮದಿಂದ ಅರ್ಚನೆ ಮಾಡಬೇಕು. ಪ್ರತಿಯೊಂದು ಅರ್ಚನೆ ಸಮಯದಲ್ಲೂ ಶಿವಪಾರ್ವತಿಯರ ಅರ್ಧನಾರೀಶ್ವರರ ಅನುಸಂಧಾನವನ್ನು ಮಾಡಿಕೊಂಡು ಕುಂಕುಮದಿಂದ ಭಕ್ತಿಯಿಂದ ಪೂಜೆ ಮಾಡಬೇಕು. ಶ್ರೀ ರಜತಾಚಲ ಶೃಂಗಾಗ್ರ ಮಧ್ಯಸ್ಥಾಯೈ ನಮಃ. ಹಿಮಾಚಲ ಮಹಾವಂಶ ಪಾವನಾಯೈ ನಮಃ. ಶಂಕರ ಅರ್ಧಾಂಗ ಸೌಂದರ್ಯ ಶರೀರಾಯೈ ನಮಃ. ಲಸನ್ಮರಕತ ಸ್ವಚ್ಛ ವಿಗ್ರಹಾಯೈ ನಮಃ. ಮಹಾತಿಶಯ ಸೌಂದರ್ಯ ಲಾವಣ್ಯಾಯೈ ನಮಃ. ಶಶಾಂಕಶೇಖರ ಪ್ರಾಣವಲ್ಲಭಾಯೈ ನಮಃ. ಸದಾ ಪಂಚದಶಾತ್ಮಕೈ ಸ್ವರೂಪಾಯೈ ನಮಃ. ವಜ್ರಮಾಣಿಕ್ಯ ಕಿರೀಟಾಯೈ ನಮಃ. ಕಸ್ತೂರಿ ತಿಲಕಭೂತ ನಿಟಿಲಾಯೈ ನಮಃ. ವಿಕಂಚಾಂಬೋರು ಹದಲ ಲೋಚನಾಯೈ ನಮಃ. ಶರಶ್ಚಾಂಪೇಯ ಪುಷ್ಪಾಭನಾಸಿಕಾಯೈ ನಮಃ. ಲಸತ್ಕಾಂಚನ ತಾಟಂಕಯುಗಲಾಯೈ ನಮಃ. ಮಣಿದರ್ಪಣ ಸಂಕಾಶಪೋಲಾಯೈ ನಮಃ. ತಾಂಬೂಲಪೂರಿತ ಸ್ಮೇರವದನಾಯೈ ನಮಃ. ಸುಪಕ್ವದಾಡಿಮಿ ಬೀಜರದಾಯೈ ನಮಃ. ತ್ರಿವಲಿಯುಕ್ತ ಕಂಬುಕಂಧರಾಯೈ ನಮಃ. ಗಿರೀಶಬದ್ಧ ಮಾಂಗಲ್ಯ ಮಂಗಲಾಯೈ ನಮಃ. ಪದ್ಮಪಾಶಾಂಕುಶ ಸತ್ಕರಾಬ್ಜಾಯೈ ನಮಃ. ಪದ್ಮಕೈರವ ಮಂದಾರ ಸುಮಾಲಿನ್ಯೈ ನಮಃ. ಸುವರ್ಣಕುಂಭಯುಗ್ಮಾಭ ಸಂಕುಚಾಯೈ ನಮಃ. ರಮಣೀಯ ಚತುರ್ಬಾಹು ಸಂಯುಕ್ತಾಯೈ ನಮಃ. ಕನಕಾಂಗದ ಕೇಯೂರಭೂಷಿತಾಯೈ ನಮಃ. ಬೃಹತ್ ಸೌವರ್ಣ ಸೌಂದರ್ಯವಸನಾಯೈ ನಮಃ. ಬೃಹನ್ನಿತಂಬ ವಿಲಸಜ್ಜನಗಣಾಯೈ ನಮಃ. ಸೌಭಾಗ್ಯ ಜಾತಕ ಶೃಂಗಾರ ಮಧ್ಯಮಾಯೈ ನಮಃ. ದಿವ್ಯಭೂಷಣ ಸಂದೋಹ ರಂಜಿತಾಯೈ ನಮಃ. ಪಾರಿಜಾತ ಗುಣಾಧಿಕ್ಯ ಪದಾಬ್ಜಾಯೈ ನಮಃ. ಸಂಪದ್ಮರಾಗ ಸಂಕಾಶಚರಣಾಯೈ ನಮಃ. ಶ್ರೀಕಂಠನೇತ್ರ ಕುಮುದ ಚಂದ್ರಿಕಾಯೈ ನಮಃ. ಸಚರಾಮದಿ ಶಚ್ಯಾದಿ ದೇವತಾ ವಿಜಿತಾಯೈ ನಮಃ. ಭಕ್ತರಕ್ಷಣ ದಾಕ್ಷಿಣ್ಯ ಕಟಾಕ್ಷೈ ನಮಃ. ಭೂತೇಶಾಲಿಂಗನೋದ್ಭೂತ ಪುಲಕಾಂಗೈ ನಮಃ. ಅನಂಗಜನಕ ಪಾಂಗವೀಕ್ಷಣಾಯೈ ನಮಃ. ಶಚಿಮುಖಾಮರವಧೂತ್ ಸೇವಿತಾಯೈ ನಮಃ. ಲೀಲಾಕಲ್ಪಿತ ಬ್ರಹ್ಮಾಂಡ ಮಂಡಿತಾಯೈ ನಮಃ. ಅಣಿಮಾದಿ ಮಹಾಶಕ್ತಿ ಸಂವೃತಾಯೈ ನಮಃ.
ಏಕಪತ್ರ ಸಾಮ್ರಾಜ್ಯದಾಯಕಾಯೈ ನಮಃ. ಸನಕಾದಿ ಸಮಾರಾಧ್ಯ ಪಾದುಕಾಯೈ ನಮಃ. ದೇವರ್ಷಿಭಿಃ ಸ್ತೂಯಮಾನಾತ್ಮವೈಭವಾಯೈ ನಮಃ. ಮತ್ತೆ ಭವಕ್ತ್ರ ಷಡ್ವಕ್ತ್ರ ವತ್ಸಲಾಯೈ ನಮಃ. ಚಕ್ರರಾಜಮಧ್ಯವತ್ಯೈ ನಮಃ. ಚಿದಗ್ನಿಕುಂಡಸಂಭೂತಸುದೇಹಾಯೈ ನಮಃ. ಶಶಾಂಕಖಂಡಸಂಯುಕ್ತಮುಕುಟಾಯೈ ನಮಃ. ಮತ್ತ ಹಂಸವಧೂಮಂದಗಮನಾಯೈ ನಮಃ. ವಂದಾರುಜನಸಂದೋಹವಂದಿತಾಯೈ ನಮಃ. ಅಂತರ್ಮುಖಜನಾನಂದಫಲದಾಯೈ ನಮಃ. ಪತಿವ್ರತಾಂಗನಾಭೀಷ್ಟಫಲದಾಯೈ ನಮಃ. ಅವ್ಯಾಜಕರುಣಾಪೂರಪೂರಿತಾಯೈ ನಮಃ. ನಿರಂಜನಚಿದಾನಂದಸಂಯುಕ್ತಾಯೈ ನಮಃ. ಸಹಸ್ರಸೂರ್ಯಸಂಯುಕ್ತಪ್ರಕಾಶಾಯೈ ನಮಃ. ರತ್ನಚಿಂತಾಮಣಿಗೃಹಮಧ್ಯಸ್ಥಾಯೈ ನಮಃ. ಹಾನಿರುದ್ಧಗುಣಾಧಿಕ್ಯರಹಿತಾಯೈ ನಮಃ. ಮಹಾಪದ್ಮವೀಟಮಧ್ಯನಿವಾಸಾಯೈ ನಮಃ. ಜಾಗೃತ್ ಸ್ವಪ್ನಸುಷುಪ್ತೀನಾಂ ಸಾಕ್ಷಿ ಭೂತೈ ನಮಃ. ಮಹಾಪಾಪೌಘ ಪಾಪಾನಾಂ ವಿನಾಶಿನ್ಯೈ ನಮಃ. ದುಷ್ಟಭೀತಿ ಮಹಾಭೀತಿಭಂಜನಾಯೈ ನಮಃ. ಸಮಸ್ತದೇವಜನಪ್ರೇರಕಾಯೈ ನಮಃ. ಸಮಸ್ತಹೃದಯಾಂಬೋಜನಿಲಯಾಯೈ ನಮಃ. ಅನಾಹತ ಮಹಾಪದ್ಮಮಂದಿರಾಯೈ ನಮಃ. ಸಹಸ್ರಾರ ಸರೋಜಾತವಾಸಿತಾಯೈ ನಮಃ. ಪುನರಾವೃತ್ತಿರಹಿತಪುರಸ್ಥಾಯೈ ನಮಃ. ಲೋಪಮುದ್ರಾರ್ಚಿತ ಶ್ರೀಮಚ್ಚರಣಾಯೈ ನಮಃ. ಸಹಸ್ರರತಿ ಸೌಂದರ್ಯ ಶರೀರಾಯೈ ನಮಃ. ಭಾವನಾ ಮಾತ್ರ ಸಂತುಷ್ಟ ಹೃದಯಾಯೈ ನಮಃ. ಸತ್ಯ ಸಂಪೂರ್ಣ ವಿಜ್ಞಾನ ಸಿದ್ಧಿದಾಯೈ ನಮಃ. ದಕ್ಷಾಧ್ವರ ಭೇದ ಸಾಧನಾಯೈ ನಮಃ. ಶ್ರೀನಾಥ ಸೋದರಿ ಭೂತ್ವ ಶೋಭಿತಾಯೈ ನಮಃ. ಚಂದ್ರಶೇಖರ ಭಕ್ತಾರ್ತಿಭಂಜನಾಯೈ ನಮಃ. ಸರ್ವೋಪಾಧಿ ವಿನಿರ್ಮುಕ್ತ ಚೈತನ್ಯಾಯೈ ನಮಃ. ನಾಮಪಾರಾಯಣಾಭೀಷ್ಟಫಲದಾಯೈ ನಮಃ. ಸೃಷ್ಟಿ ಸ್ಥಿತಿ ತಿರೋಧಾನ ಸಂಕಲ್ಪಾಯೈ ನಮಃ. ಶ್ರೀ ಷೋಡಶಾಕ್ಷರಿ ಮಂತ್ರ ಮಧ್ಯಗಾಯೈ ನಮಃ. ಅತ್ಯಾನಂದ ಸ್ವಯಂಭೂತ ದಿವ್ಯಮೂರ್ತೈ ನಮಃ. ಅನಾದ್ಯಂತ ಸ್ವಯಂಭೂಭೂತ ದಿವ್ಯಮೂರ್ತೈ ನಮಃ. ಭಕ್ತಹಂಸಪರಿಮುಖ್ಯ ನಿಯೋಗಾಯೈ ನಮಃ. ಮಾತೃಮಂಡಲ ಸಂಯುಕ್ತ ಲಲಿತಾಯೈ ನಮಃ. ಭಂಡದೈತ್ಯ ಮಹಾಸ್ತ್ರನಾಶನಾಯೈ ನಮಃ. ಕ್ರೂರಭಂಡಶಿರಚ್ಛೇದ ನಿಪುಣಾಯೈ ನಮಃ. ಚಂಡಮುಂಡ ನಿಶುಂಭಾದಿಖಂಡನಾಯೈ ನಮಃ. ರಕ್ತಾಕ್ಷರಕ್ತಜಿಹ್ವಾದಿಶಿಕ್ಷಕಾಯೈ ನಮಃ. ಮಹಿಷಾಸುರದೌರ್ವೀರ್ಯ ನಿಗ್ರಹಾಯೈ ನಮಃ. ಅರ್ಭಕೇಶ ಮಹೋತ್ಸಾಹಕರಣಾಯೈ ನಮಃ. ಮಹೇಶಯುಕ್ತ ನಟ ತತ್ಪರಾಯೈ ನಮಃ. ನಿಜಭರ್ತೃಮುಖಾಂಭೋಜಚಿಂತನಾಯೈ ನಮಃ. ವೃಷಭಧ್ವಜ ವಿಜ್ಞಾನ ಭಾವನಾಯೈ ನಮಃ. ಜನ್ಮ ಮೃತ್ಯು ಜರಾರೋಗಭಂಜನಾಯೈ ನಮಃ. ವಿಧೇಯ ಮುಕ್ತ ವಿಜ್ಞಾನ ಸಿದ್ಧಿದಾಯೈ ನಮಃ. ಕಾಮಕ್ರೋಧಾದಿ ಷಡ್ವಗ್ರನಾಶಿನ್ಯೈ ನಮಃ. ರಾಜರಾಜಾರ್ಚಿತ ಪದ ಸರೋಜಾಯೈ ನಮಃ. ಸರ್ವವೇದಾಂತ ಸಂಸಿದ್ಧ ತತ್ವಾಯೈ ನಮಃ.
ಶ್ರೀ ವೀರಭಕ್ತಿ ವಿಜ್ಞಾನ ನಿಧನಾಯೈ ನಮಃ. ಅಶೇಷ ದುಷ್ಟಜನಸೂದನಾಯೈ ನಮಃ. ಸಾಕ್ಷಾತ್ ಶ್ರೀ ದಕ್ಷಿಣಾಮೂರ್ತಿ ಮನೋಜ್ಞಾಯೈ ನಮಃ. ಹಯಮೇಧಾಗ್ರ ಸಂಪೂಜ್ಯ ಮಹಿಮಾಯೈ ನಮಃ. ದಕ್ಷ ಪ್ರಜಾಪತಿ ಸುತಾವೇಷಾಢ್ಯಾಯೈ ನಮಃ. ಸಮಬಾಣೇಶು ಕೋದಂಡಮಂಡಿತಾಯೈ ನಮಃ. ನಿತ್ಯ ಯೌವನ ಮಂಗಲಾಯೈ ನಮಃ. ಮಹಾದೇವ ಸಮಾಯುಕ್ತ ಶರೀರಾಯೈ ನಮಃ. ಮಹಾದೇವ ರತ್ಸೌತ್ಸ ಕಹ ಮಹಾದೇವ್ಯೈ ನಮಃ. ಶ್ರೀ ಚೈತ್ರಗೌರ್ಯೈ ನಮಃ. ಇತಿ ಅಷ್ಟೋತ್ತರ ಶತನಾಮ ಪೂಜಾಂ ಸಮರ್ಪಯಾಮಿ. ಈಗ ಧೂಪ. ದೇವದ್ರುಮರಸೋದ್ಭೂತಃ ಕಾಲಾಗರು ಸಮನ್ವಿತಃ ಅಗ್ರೆ ಯತಾಂ ಆಯಂ ಧೂಪಃ ಭವಾನಿ ಘ್ರಾಣತರ್ಪಣ ಮಹಾರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರ್ಯೈ ನಮಃ. ಧೂಪಮಾಘ್ರಾಪಯಾಮಿ. ಈಗ ಏಕಾರ್ತಿ ದೀಪ. ಸಾಜ್ಯಂ ತ್ರಿವರ್ತಿ ಸಂಯುಕ್ತಂ ವಹ್ನಿನಾ ಯೋಜಿತಂ ಮಯಾ ಗೃಹಾಣ ಮಂಗಳಂ ದೀಪಂ ತ್ರೈಲೋಕ್ಯ ತಿಮಿರಾಪಹ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವ್ಯೈ ತೇ ಭಕ್ತಿಪೂರ್ವಕಂ ತ್ರಾಹಿ ಮಾಂ ನರಕಾತ್ ಘೋರಾತ್ ದಿವ್ಯಜ್ಯೋತಿರ್ನಮೋಸ್ತುತೆ. ಶ್ರೀ ಚೈತ್ರಗೌರ್ಯೈ ನಮಃ. ಏಕಾರ್ತಿ ದೀಪಂ ದರ್ಶಯಾಮಿ. ಧೂಪದೀಪಾನಂತರಂ ಆಚಮನೀಯಂ ಸಮರ್ಪಯಾಮಿ. ಆಚಮನೀಯಾನಂತರಂ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ಈಗ ನೈವೇದ್ಯವನ್ನು ಮಾಡಬೇಕು. ಬೆಳಗ್ಗೆ ನಿಮಗೆ ಏನು ನೈವೇದ್ಯ ಇರುತ್ತೆ ಅದನ್ನು ಮಾಡ್ಬೋದು, ಹಣ್ಣು ಕಾಯಿ. ಮಧ್ಯಾಹ್ನ ಅಡುಗೆ ಆದ ನಂತರ ಮಹಾ ನೈವೇದ್ಯ ಮಾಡಬಹುದು. ಅನ್ನಂ ಚತುರ್ವಿಧಂ ಸ್ವಾದುರಸ್ಯೈ ಷಡ್ಭಿಃ ಸಮನ್ವಿತಂ ಭಕ್ಷ್ಯಭೋಜ್ಯ ಸಮಾಯುಕ್ತಂ ನೈವೇದ್ಯಂ ಪ್ರತಿಗೃಹ್ಯತಾಂ ಖರ್ಜೂರ ನಾರಿಕೇಳಾಢ್ಯಂ ನಾನಾಭಕ್ಷ್ಯ ಸಮನ್ವಿತಂ ಶಾಲ್ಯಾನ್ನಂ ಷಡ್ರಸೋಪೇತಂ ನೈವೇದ್ಯಂ ಸ್ವೀಕರುಷ್ವ ಮೇ. ಭಗವಂತನಿಗೆ ಹಾಗೂ ಮುಖ್ಯ ಪ್ರಾಣದೇವರಿಗೆ ಸಮರ್ಪಿಸಿದ ನೈವೇದ್ಯವನ್ನೇ ಚೈತ್ರಗೌರಿಗೆ ನಿವೇದನೆ ಮಾಡಬೇಕು. ಶ್ರೀ ಚೈತ್ರಗೌರ್ಯೈ ನಮಃ. ನಾರಿಕೇಳಫಲ ನೈವೇದ್ಯಂ ಸಮರ್ಪಯಾಮಿ. ಕದಳೀಫಲ ನೈವೇದ್ಯಂ ಸಮರ್ಪಯಾಮಿ. ಗೋಧೂಮಪಿಷ್ಟ ನೈವೇದ್ಯಂ ಸಮರ್ಪಯಾಮಿ. ಮುದ್ಗದಳ ಚಣಕದಳ ನೈವೇದ್ಯಂ ಸಮರ್ಪಯಾಮಿ. ಸಮಸ್ತವಿಧ ಫಲಭಕ್ಷ್ಯ ಭೋಜ್ಯ ಮಹಾನೈವೇದ್ಯಂ ಸಮರ್ಪಯಾಮಿ. ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಉತ್ತರಾಪೋಷಣಂ ಸಮರ್ಪಯಾಮಿ. ಹಸ್ತಪ್ರಕ್ಷಾಳನಂ ಸಮರ್ಪಯಾಮಿ. ಮುಖಪ್ರಕ್ಷಾಳನಂ ಸಮರ್ಪಯಾಮಿ. ಪಾದಪ್ರಕ್ಷಾಳನಂ ಸಮರ್ಪಯಾಮಿ. ಕರೋದ್ವರ್ತನಂ ಸಮರ್ಪಯಾಮಿ. ಪುನರಾಚಮನೀಯಂ ಸಮರ್ಪಯಾಮಿ. ಎಲ್ಲದಕ್ಕೂ ಒಂದೊಂದು ಉದ್ದರಣೆ ನೀರನ್ನು ಅರ್ಘ್ಯಪಾತ್ರೆಗೆ ಬಿಡೋದು. ಈಗ ತಾಂಬೂಲವನ್ನು ತೋರಿಸ್ಬೇಕು. ಪೂಗಿ ಫಲ ಸಮಾಯುಕ್ತಂ ನಾಗವಲ್ಲಿ ದಲೈರ್ಯುತಂ ಕರ್ಪೂರಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ. ಮಹಾರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರ್ಯೈ ನಮಃ. ತಾಂಬೂಲಂ ಸಮರ್ಪಯಾಮಿ. ಸುವರ್ಣಪುಷ್ಪ ದಕ್ಷಿಣೆ. ಹಿರಣ್ಯಗರ್ಭ ಗರ್ಭಸ್ಥಂ ಹೇಮಬೀಜಂ ವಿಭಾವಸೋಃ ಅನಂತ ಪುಣ್ಯಫಲದಂ ಆತಃ ಶಾಂತಿಂ ಪ್ರಯಚ್ಛ ಮೇ. ಮಹಾರುದ್ರದೇವ ಸ್ಥಿತ ಚೈತ್ರ ಗೌರ್ಯೈ ನಮಃ ಸುವರ್ಣ ಪುಷ್ಪ ದಕ್ಷಿಣಾಂ ಸಮರ್ಪಯಾಮಿ. ಈಗ ಉತ್ತರ ನೀರಾಜನ ಮಹಾಮಂಗಳಾರತಿ. ಈಗ ದೇವಿಗೆ ಮಂಗಳಾರತಿ ಮತ್ತು ಆರತಿಯನ್ನು ಈಗಲೇ ಮಾಡಬಹುದು. ವರ್ತಿತ್ರಯ ಸಮಾಯುಕ್ತಂ ಕರ್ಪೂರೇಣ ಸಮನ್ವಿತಂ ನೀರಾಜನಂ ಗೃಹಾಣೇದಂ ಮಯಾ ದತ್ತ ಮಹೇಶ್ವರಿ. ಶ್ರೀ ಚೈತ್ರ ಗೌರಿ ಅಂತರ್ಗತ ಪ್ರಾಣಸ್ಥ ಜಯಾಪತಿ ಸಂಕರ್ಷಣಾಯ ನಮಃ ಮಹಾಮಂಗಳಾರತಿ ನೀರಾಜನಂ ಸಮರ್ಪಯಾಮಿ. ಶ್ರೀ ಚೈತ್ರ ಗೌರ್ಯೈ ನಮಃ ಉತ್ತರ ನೀರಾಜನಂ ದರ್ಶಯಾಮಿ. ಉತ್ತರ ನೀರಾಜನಾನಂತರಂ ಆಚಮನೀಯಂ ಸಮರ್ಪಯಾಮಿ. ಆಚಮನೀಯಾನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಈಗ ಮಂತ್ರಪುಷ್ಪ. ಕೈಯಲ್ಲಿ ಹೂವು ಅಕ್ಷತೆಯನ್ನು ಹಿಡ್ಕೊಂಡು ಚಂಪಕೈಃ ಶತಪತ್ರೈಶ್ಚ ಕಲ್ಹಾರೈ ಕರವೀರಕೈಃ ಪಾಟಲೈರ್ಬಕುಳಯುಕ್ತಂ ಗೃಹಾಣ ಕುಸುಮಾಂಜಲಿಂ ಮಹಾರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರ್ಯೈ ನಮಃ ಮಂತ್ರಪುಷ್ಪಂ ಸಮರ್ಪಯಾಮಿ. ಕೈಯಲ್ಲಿರ್ತಕ್ಕಂಥ ಹೂವು ಅಕ್ಷತೆಗಳನ್ನು ಗೌರಿಗೆ ಅರ್ಪಿಸೋದು. ಈಗ ಪ್ರದಕ್ಷಿಣೆ ನಮಸ್ಕಾರ. ಪತಿ ಪತ್ನಿಯರು ಒಟ್ಟಿಗೆ 4 ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ನಮಸ್ತೆ ದೇವಿ ಕಲ್ಯಾಣಿ, ನಮಸ್ತೆ ವಿಶ್ವವಂದಿತೆ, ನಮೋ ಭಕ್ತಾರ್ತಿ ನಾಶಿನ್ಯೈ ಭವಾನ್ಯೈ ತೇ ನಮೋ ನಮಃ. ಪ್ರದಕ್ಷಿಣತ್ರಯಂ ದೇವಿ ಪ್ರಯತ್ನೇನ ಮಯಾ ಕೃತಂ ತೇನ ಪಾಪಾನಿ ಸರ್ವಾಣಿ ವ್ಯಪೋಹತು ಸದಾ ಮಮ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಪಾಪಹಂ ಪಾಪಕರ್ಮಾಹಂ ಪಾಪಾತ್ಮ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವಿ ಶರಣಾಗತ ವತ್ಸಲೆ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಮಹೇಶ್ವರಿ. ಮಹಾರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರ್ಯೈ ನಮಃ ಪ್ರದಕ್ಷಿಣ ನಮಸ್ಕಾರಂ ಸಮರ್ಪಯಾಮಿ. ಈಗ ಅರ್ಘ್ಯವನ್ನು ಕೊಡಬೇಕು, ಪ್ರಸನ್ನಾರ್ಘ್ಯ. ಹೂವು ಮಂತ್ರಾಕ್ಷತೆ ಕೈಯಲ್ಲಿ ಇಟ್ಕೊಂಡು ಒಂದು ಉದ್ದರಣೆ ನೀರನ್ನು ಕೈಯಲ್ಲಿ ಹಾಕ್ಕೊಂಡು ಅರ್ಘ್ಯ ಪಾತ್ರೆಯಲ್ಲಿ ಬಿಡೋದು. ಗಂಗಾದಿ ಪುಣ್ಯ ಸಲಿಲೈ ಗಂಧ ಮಾಲ್ಯಾದಿ ವಾಸಿತೈ ಅರ್ಘ್ಯಂ ದಾಸ್ಯಾಮಿ ವರದೆ ಗೃಹಾಣ ಹರಿವಲ್ಲಭೆ. ಪುನರರ್ಘ್ಯಂ ಪ್ರದಸ್ಯಾಮಿ ಮಂಗಳೇ ಶಿವಸುಂದರಿ. ಸರ್ವಪಾಪಕ್ಷಯಂ ಕೃತ್ವಾ ರಕ್ಷ ಮಾಂ ಶರಣಾಗತಂ. ಮಹಾರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರ್ಯೈ ನಮಃ. ಇದಮರ್ಘ್ಯಂ ಇದಮರ್ಘ್ಯಂ ಇದಮರ್ಘ್ಯಂ. ಈಗ ಪೂರ್ಣಫಲವನ್ನು ಸಮರ್ಪಣೆ ಮಾಡಬೇಕು. ದೇವಿಯ ಬಲಭಾಗದಲ್ಲಿ ಒಂದು ತೆಂಗಿನಕಾಯಿಯನ್ನು ತಾಂಬೂಲದಲ್ಲಿಟ್ಟು ಇಡಬೇಕು. ಇದಂ ಫಲಂ ಮಯಾ ದೇವಿ ಸ್ಥಾಪಿತಂ ಪುರತಸ್ತವ ತೇನ ಮೇ ಸಫಲ ವಾಪ್ತಿರ್ಭವದ್ ಜನ್ಮನಿ ಜನ್ಮನಿ. ಮಹಾರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರ್ಯೈ ನಮಃ ಪೂರ್ಣಫಲಂ ಸಮರ್ಪಯಾಮಿ. ದಾರ ಕಟ್ಕೊಳ್ಳೋ ಸಂಪ್ರದಾಯ ಇರ್ತಕ್ಕಂಥವರು ದೋರಗ್ರಹಣ ದೇವಿ ಹತ್ತಿರ ಇಟ್ಟಿರ್ತಕ್ಕಂಥ ದಾರವನ್ನು ಶ್ಲೋಕ ಹೇಳಿ ಕಟ್ಕೊಳ್ಬೇಕು. ಭಕ್ತಪ್ರಿಯೇ ಮಹಾದೇವಿ ಸರ್ವೈಶ್ವರ್ಯ ಪ್ರದಾಯಿನಿ ಸೂತ್ರಂ ತೇ ಧಾರಯಿಷ್ಯಾಮಿ ಮಮಾಭೀಷ್ಟಂ ಚ ತ್ವಂ ಕುರು.
ಈಗ ದೇವಿಗೆ ಪ್ರಾರ್ಥನೆಯನ್ನು ಮಾಡಬೇಕು. ದೀರ್ಘಾಯುಷ್ಯ ಮತ್ತು ಸೌಮಾಂಗಲ್ಯಗಳ ಜೊತೆ ಜ್ಞಾನಭಕ್ತಿ ವೈರಾಗ್ಯಗಳನ್ನು ಪ್ರಾರ್ಥನೆ ಮಾಡಿಕೊಳ್ಬೇಕು. ನಮಃ ಶಿವಕಾಂತಾಯೈ ಹ್ರೀಂ ನಮಶ್ಶಿವ ಶಕ್ತಯೇ ಶ್ರೀಂ ನಮೋ ಜಗತಾಂ ಮಾತ್ರೆ ಮಮ ಭೂಯಾನ್ ಮನೋರಥಃ ಪುತ್ರಾನ್ ದೇಹಿ ಧನಂ ದೇಹಿ ಸೌಭಾಗ್ಯಂ ದೇಹಿ ಸುವ್ರತೆ ಅನ್ಯಾಂಶ್ಚ ಸರ್ವಕಾಮಾಂಶ್ಚ ದೇವಿ ದೇಹಿ ದೇವಿ ನಮೋಸ್ತುತೇ ಇತಿ ದೋರಬಂಧನಂ. ಮಹಾರುದ್ರದೇವ ವಾಮಾಂಕಸ್ಥಿತ ಚೈತ್ರಗೌರಿಯೈ ನಮಃ ಮನೋಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಈ ರೀತಿಯಾಗಿ ದೇವಿಯ ಪೂಜೆಯನ್ನು ಮಾಡಬೇಕು. ಒಂದು ತಿಂಗಳ ಕಾಲ ಮಾಡಬೇಕು. ಪೂಜೆಯ ಪ್ರಾರಂಭದಲ್ಲಿ ಗಣಪತಿ ಪೂಜೆಯನ್ನು ಮಾಡಿ ಪ್ರಾರಂಭ ಮಾಡಬೇಕು. ಒಂದು ತಿಂಗಳ ಕಾಲ ಗೌರಿಯನ್ನು ಇಟ್ಟಿರ್ತೀವಿ. ನಾಳೆ ನೀವು ಸಂಕ್ಷಿಪ್ತವಾಗಿ ಪೂಜೆ ಮಾಡಿಕೊಂಡು ಮತ್ತು ಶುಕ್ರವಾರ ಮಂಗಳವಾರ ಈ ರೀತಿ ಅರ್ಚನೆಯನ್ನು ಏನು ಹೇಳಿದ್ದೀನಿ ಷೋಡಶೋಪಚಾರ ಪೂಜೆಯನ್ನು ಮಾಡಿಕೊಳ್ಬಹುದು. ಒಂದು ತಿಂಗಳು ಕಾಲ ಇರೋದ್ರಿಂದ ನಿಧಾನಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅದನ್ನೆಲ್ಲ ತಂದಿಟ್ಕೊಂಡು ಈ ಮಂತ್ರವನ್ನು ಕೇಳ್ತಾ ಪೂಜೆಯನ್ನು ಮಾಡಿ. ಭಕ್ತಿಯಿಂದ ಮಾಡೋದು ತುಂಬ ಮುಖ್ಯ. ಈ ರೀತಿ ಭಕ್ತಿ ಪ್ರೀತಿಯಿಂದ ಮಾಡಿದಾಗ ನಮಗೆ ಆಕೆ ಒಲಿದು ಸರ್ವ ಸಂಪತ್ತನ್ನು ಕೊಡ್ತಾಳೆ. ನಂತರ ನಾನು ಹೋದ ವರ್ಷ ಹಾಕಿರ್ತಕ್ಕಂಥ ಚೈತ್ರ ಗೌರಿ ಹಾಡುಗಳನ್ನು ಹೇಳ್ಕೊಳ್ಬಹುದು. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಚೈತ್ರ ಗೌರಿಯ ಶುಭಾಶಯಗಳು.